ಈಗ ನೀವೇ ಹೇಳಿದ್ರಿ Darshan ಅವ್ರಿಗೆ ಮತ್ತೊಂದು ಸಿನಿಮಾ ಮಾಡ್ಬೇಕಾಗಿತ್ತು ಅಂತ ಅಂತ ಹೇಳ್ಬಿಟ್ಟು, ಅದು ಈಗ್ಲೂ ಮಾಡ್ತೀರಾ ಸರ್? ಈಗ್ಲೂ ಲೈನಲ್ಲಿ ಇದೆಯಾ ಹೇಗೆ ಏನೋ? ಜೊತೆಗೆ ಈಗ ಸದ್ಯಕ್ಕಿರೋ ಪರಿಸ್ಥಿತಿ ಬಗ್ಗೆ, Darshan ಅವರು ಜೈಲು ಪಾಲಾಗಿರೋರ್ ಬಗ್ಗೆ ನಿಮ್ಗೆ ತುಂಬಾ ಆತ್ಮೀಯರು, ಮೂರ್ ಸಿನಿಮಾಗಳು ಮಾಡಿದರೆ ಅದು ಇಂಡಸ್ಟ್ರಿ ಹಿಟ್ ಸಿನಿಮಾಗಳು ಎಲ್ಲವೂ ಕೂಡ. ಸೊ ಏನ್ ಹೇಳ್ತೀರಿ ಸರ್, ಎಷ್ಟು ನೋವಾಗಿದೆ ನಿಮ್ಗೆ?
ನನಗೆ ಆ್ಯಕ್ಚುಲಿ ಅವರು ಆ ವಿಷಯ ಕೇಳೋ ನೋವಾಗಿದೆ. ಆ್ಯಕ್ಚುಲಿ ಅವರು ಆ ಥರ ಮಾಡ್ತಾರಂದ್ರೆ ನನಗೆ ನಂಬೋಕೆ ಆಗಲ್ಲ. ಯಾಕೆಂದರೆ ಅವರು ಆ ಥರ ಅಂದ್ರೆ ನಿಮ್ಗೆ ಮೊದಲೇ ಎಲ್ಲ ಹೇಳಿದ್ದೀನಿ ನಾನು ಮೊದಲೇ ಹಿಂದೆ ಕೂಡ, Bul Bul ಅಂತ ಸಿನಿಮಾನ ಅವರು ನಮ್ಮ ಟೆಕ್ನಿಷಿಯನಿಗೋಸ್ಕರನೇ ವಿತ್ ಒಂದು ರೂಪಾಯಿ ತಗೊಳ್ಳೋದೈತೆ ಮಾಡಿ ಸಿನಿಮಾ ಮಾಡಿದ್ದಾರೆ ನಮ್ಗೆ ಅವರು. ಅವಾಗ ನಾನು Director ಆಗಿ, ಕ್ಯಾಮ್ರಾಮ್ಯಾನು, ಆಮೇಲೆ ಮ್ಯೂಸಿಕ್ Director ಹರಿಕೃಷ್ಣ, ಕವಿರಾಜ್ ರೈಟ್ರು, ಇವ್ರು ಎಲ್ಲರಿಗೂ ಸೇರಿ ನೀವು ಫ್ರೀ ಕಾಲ್ ಸೆಟ್ ಒಂದು ರೂಪಾಯಿ ಅಡ್ವಾನ್ಸ್ ತಗೊಂಡಿರ್ಲಿಲ್ಲ, ಸಿನಿಮಾ ಮಾಡಿ. ಅವರಿಗೆ ಆ ಥರ ಒಂದು ಕೆಟ್ಟ ಮನಸ್ಥಿತಿ ಇದ್ದಿದ್ರೆ ನಮ್ಗೆ ಅವ್ರು ಡೇಟು ಕೊಡ್ತಿರ್ಲಿಲ್ಲ, ಸಿನಿಮಾನೂ ಮಾಡ್ತಿರ್ಲಿಲ್ಲ. ನಮ್ಗೆಲ್ಲರಿಗೂ ಫ್ರೀ ಕಾಲ್ ಸೀಟ್ ಕೊಟ್ಟು ಇವತ್ತು Bul Bul ಅಂತ ಸಿನಿಮಾ ಮಾಡಿ ನಾನು ಡೈರೆಕ್ಷನ್ ಮಾಡಿ ಸಂಪಾದನೆ ಮಾಡೋದಕ್ಕಿಂತ ಜಾಸ್ತಿ ನಾನು ಪ್ರೊಡ್ಯೂಸರ್ ಆಗಿ ಸಂಪಾದನೆ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟು ಮಾಡಿಸ್ಕೊಟ್ಟವ್ರೆ Darshan ಅಂತ ಹೇಳ್ಬೋದು. ಅವ್ರು ಆ್ಯಕ್ಚುಲಿ ಅದು ಯಾಕೆ ಹಂಗಾಯ್ತು, ಯಾವ ಮನಸ್ಥಿತಿ ಮನಸ್ಥಿತಿ ಹೇಗಿತ್ತು ನನಗೆ ಗೊತ್ತಿಲ್ಲ. ಬಟ್ ಅವರಂತೂ ಅದರಲ್ಲಿ ಈ ಥರ ಇನ್ವಾಲ್ವ್ ಆಗಿದ್ರೆ ಅಂತ ನನಗಂತೂ ನಂಬಕ್ಕಾಗ್ತಾ ಇಲ್ಲ. ಬಟ್ ಅದು ಯಾವ ಕಾರಣಗಳಿಂದ ಆಯಿತು, ಅವರು ಫ್ರೆಂಡ್ ಸರ್ಕಲ್ಗಳಿಂದ ಆಯಿತು, ಇವತ್ತು ಇವತ್ತು ಇನ್ವಾಲ್ವ್ಮೆಂಟು ಅಂತ ಅವ್ರು ಹೇಳ್ತಿದ್ದಾರೆ. ಬಟ್ ನನಗಂತೂ ನಂಬಿಕೆ ಇಲ್ಲ ಅದ್ರ ಬಗ್ಗೆ. ಅವ್ರು ಅಂತೂ ಅದರಲ್ಲಿ ಮಾಡೇ ಇಲ್ಲ. ಇವತ್ತು ನಾಳೆ ಇವತ್ತೆಲ್ಲ ನಾಳೆ ಹೊರಗಡೆ ಬಂದೇ ಬರ್ತಾರೆ. ನಂದು ಒಂದು ಸಿನಿಮಾ ಕಮಿಟ್ಮೆಂಟ್ ಇದೆ. ನಾನು ಸಿಕ್ಸ್ಟೀನಲ್ಲಿ ಮಾಡಬೇಕಾಗಿತ್ತು ಸಿನಿಮಾ, ಅದು ಸಿಕ್ಸ್ಟೀನಲ್ಲಿ ಕಮಿಟ್ ಆಗಿರೋದು, ಏಯ್ಟೀನಲ್ಲಿ ಸಿನಿಮಾ ಮಾಡಬೇಕಾಗಿತ್ತು. ಬಟ್ ಅದಾದ್ಮೇಲೆ ಒಡೆಯ ಒಂದು ಮಧ್ಯೆ ಖಾಲಿ ಇದಿರಲ್ಲ ಮಾಡಿಬಿಡಿ ಅಂತ ಅವರೇ ಒಡೆಯನ್ನು ಕೊಡಿಸಿದ್ರು. ಅವರು ಒಡೆಯ ಕೊಡೋದ್ರಿಂದ ಆಮೇಲೆ ನಮ್ಗೆ ಸ್ವಲ್ಪ ಗ್ಯಾಪ್ಗಳಾಯಿತು ಸಿನಿಮಾಗಳು, ಆಮೇಲೆ ಕೊರೋನಾ ಅವೆಲ್ಲ ಬಂತು, ಹಾಗಾಗಿ ನಮ್ಮದು ಗ್ಯಾಪ್ ಆಗ್ತಾ ಹೋಗ್ತು. ಈಗ ನಾನು ಅಪ್ರೋಚ್ ಮಾಡ್ತಾ ಇದ್ದೆ, ಡೆವಿಲ್ ಸರ್ ಸೆಟಲ್ ಕೂಡ ಹೋಗಿ ಒಂದು ಲೈನ್ ಹೇಳಿದ್ದೆ, ಈ ಥರ ಈ ಥರ ಲೈನಲ್ಲಿದೆ, ಸರಿ ಫುಲ್ ಕತೆ ಕೇಳೋಣ ಒಂದು ದಿವಸ ನಾನು ಹೇಳ್ತೀನಿ, ಒಂದು ತಿಂಗಳಿಗೆ ಎಲೆಕ್ಷನ್ ಮುಗಿದ್ಬಿಡ್ಲಿ ಅಂದರು. ಎಲೆಕ್ಷನ್ ಮುಗಿದ್ಮೇಲೆ ದುಬೈಗೆ ಹೋಗಿ ಬರ್ತೀನಿ ಅಂದರು. ದುಬೈಗೆ ಹೋಗಿ ಬಂದಮೇಲೆ ನಾನು ಹಿಂಗೆ ಮೆಸೇಜ್ ಒಂದ್ಸರಿ ಮೆಸೇಜ್ ಮಾಡಿದೆ, ಓಕೆ ಹೇಳ್ತೀನಿ ಡೇಟ್ ಯಾವತ್ತು ಅಂತ ಹೇಳ್ತೀನಿ ಅಂತ ಹೇಳಿದರು. ಅದ್ರ ಮಧ್ಯೆ ಸ್ವಲ್ಪ ಎಲ್ಲ ಇನ್ಸಿಡೆಂಟ್ಸ್ ಆಗಿ
ನಿಮ್ಗೆ ಎಷ್ಟು ಶಾಕಿಂಗ್ ಆಗಿತ್ತು ಸರ್ ವಿಷಯ ಗೊತ್ತಾಗ?
ನಂಗೆ ತುಂಬಾನೇ ಶಾಕ್ ಆಯ್ತು. ಈ ತರ ಈ ತರ ಅವ್ರಿದ್ದ ಹೆಸರು ಈ ತರ ಆ ಲಿಸ್ಟಿಗೆ ಸೇರಿದ ನಂಗೆ ಶಾಕ್ ಆಗೋಯ್ತು. ಯಾರಿಗೆ ಅವ್ರು ಈ ತರ ಮಾಡೋ ಮನಸ್ಥಿತಿನೇ ಇಲ್ಲ ಅವ್ರಿಗೆ. ಅವ್ರು ಯಾಕೆ ಹಿಂಗೆ ಸೇರಿದ್ರು, ಏನಿಂದ ಆಯ್ತು, ಯಾರಿಂದ ಆಯ್ತು, ಯಾವ ಸರ್ಕಲ್ನಿಂದ ಆಯ್ತು ನಮ್ಗಂತ ಅರ್ಥ. ಆಕ್ಚುಲಿ ಅವರು ಮಾಡುವ ಮನಸ್ಥಿತಿ ಅವರಿಗಂತೂ ಇಲ್ಲ ಈ ತರದ್ದು. ಅವ್ರಿಗೊಬ್ರಿಗೆ ಆಕ್ಚುಲಿ ನಾನ್ ನೋಡ್ತಾ ಇದ್ದಂಗೆ ಎಷ್ಟೋ ಜನಕ್ಕೆ ದಾನ ಧರ್ಮಗಳು ಮಾಡ್ತಾರೆ, ಬಡ ಮಕ್ಳಿಗೆ ಕೊಡ್ತಾರೆ, ಕಾಲಿಲ್ದ ಕೈಲ್ದವರಿಗೆಲ್ಲ ಬಂದ್ರೆ ಕರ್ಸ್ಬಿಟ್ಟು ಹೊರಗಡೆ ಕೂರಿಸಿ ಅವರಿಗೆ ಊಟ ಕೊಟ್ಟು ಅವರಿಗೆ ಕೈ ದುಡ್ಡು ಕೊಟ್ಟು ಕಳಿಸುವಂತ ವ್ಯಕ್ತಿ ಈ ತರ ಒಂದು ಮಾಡಿದಾರೆ ಅಂದ್ರೆ ಅದು ಯಾವ ಬಟ್ ಮನಸ್ಥಿತಿ ಅವ್ರದಂತೂ ಖಂಡಿತ ಅವ್ರಿಗೆ ಈ ತರ ಮನಸ್ಥಿತಿ ಬರೋಕ್ ಚಾನ್ಸೇ ಇಲ್ಲ ಅಂತ ನಾನು ಹೇಳ್ತೀನಿ.
ಸರ್, ದೊಡ್ಡ ಸ್ಟಾರ್ಗಳಾದ್ಮೇಲೆ ಹಳೆ ಡೈರೆಕ್ಟರ್ಗಳ ಕಡೆ ಸ್ಟಾರ್ಗಳು ತಿರುಗಿ ನೋಡಲ್ಲ ಅನ್ನೋ ಒಂದು ಮಾತಿದೆ. ಆದ್ರೆ ನೀವ್ ಹೇಳ್ತಾ ಇದ್ರಿ ಮೊನ್ನೆ ಅಷ್ಟೇ ಮೀಟ್ ಮಾಡಿದ್ದೆ, ಸಿನಿಮಾ ಬಗ್ಗೆ ಮಾತನಾಡಿದ್ವಿ ಅಂತ ಅಂತ ಹೇಳ್ಬಿಟ್ಟು. ಇನ್ನು ಅದೇ ರೀತಿ ಹಳೆ ಡೈರೆಕ್ಟರ್ಗಳ ಜೊತೆ ಅವರು ಸಾಕಷ್ಟು ಜನದ ಜೊತೆ ಅದೇ ರೀತಿ ರ್ಯಾಪೋ ಇಟ್ಕೊಂಡಿದ್ದಾರೆ ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ?
ಅವ್ರು ನಿಜವಾಗ್ಲೂ ಆಕ್ಚುಲಿ ಒಬ್ರು ಅವ್ರಿಗೆ ಇಷ್ಟ ಆಗ್ಬಿಟ್ರೆ, ನಾನು ಅವನು ಎಲ್ಲ ಪ್ರತಿಯೊಂದು ಪ್ರೆಸ್ ಮೀಟಲ್ಲಿ ಹೇಳ್ತೇನೆ, ಅವ್ರು ಒಂಥರ ಮಗು ತರ.
ಅವ್ರನ್ನ ನಾವು ಹೇಗೆ ಆಟ ಆಡಿಸ್ತೀರೋ ಹಂಗೆ ಆಟ ಆಡ್ಕೊಂಡಿರ್ತಾರೆ. ಅವ್ರು ಸ್ವಲ್ಪ ಮುಂಗೋಪ ಇಲ್ಲ ಅಂತ ಹೇಳೋದು, ಕೋಪ ಇರುತ್ತೆ. ಈಗ ನಾನು ಅಲ್ಲದೆ ಮೂರು ಸಿನಿಮಾ ಮಾಡಿದ್ದೀನಿ. ಈಗ ಪೊರ್ಕಿ ಮಾಡಿದ್ದೀನಿ, Bul Bul ಮಾಡಿದ್ದೀನಿ, ಒಡೆಯ ಮಾಡಿದ್ದೀನಿ. ಅದರಲ್ಲೆಲ್ಲ ಅವ್ರಿಗೆ ಏನು ಗೊತ್ತಾ, ಅವ್ರು ಯಾವುದು ಕೇಳಲ್ಲ. ಫಸ್ಟ್ ಕತೆ ಕತೆ ಕೇಳಿ ಲೈನ್ ಹೋಗಿ ಹಾಗೆ ಡೈಲಾಗ್ ಒಂದ್ಸರಿ ರೀಡಿಂಗ್ ಕೊಟ್ಬಿಟ್ರೆ ಇನ್ನು ಏನು ತೆಗಿತೀರಾ, ಯಾರು ಏನು ಮಾಡ್ತಾರೆ ಕೇಳಲ್ಲ. Director ಮೇಲೆ ನಂಬ್ತಾರೆ ಅವ್ರು. Director ಹೀರೋ ಅಂದ್ರೆ ನಾನು ಪ್ರತಿ ಸಲ ಹೇಳೋದಂಗೆ ಅವರೊಬ್ಬರು Director ಹೀರೋ. Director ಏನು ಹೇಳ್ತಾರೆ ಅದು ಆ್ಯಕ್ಟ್ ಮಾಡ್ತಾರೆ, ಹೋಗ್ತಾರೆ. ಯಾಕಂದ್ರೆ Director ನಂಬಿ ನಾನು ಅವ್ರು ಹೇಳೋ ಮೊದಲಿಂದ ಅವ್ರು ಹೇಳ್ದೆ, ನಾನು Director ನಂಬಿ ಬರ್ತೀನಿ, ಕತೆ ಓಕೆ, ನನ್ನ ಕತೆ ಓಕೆ ಆದ್ಮೇಲೆ ಅದನ್ನ ತೆಗಿಯೋದು, ಅದನ್ನ ಒಪ್ಸೋದು, ಅದಕ್ಕೆ ಏನು ಸಾಂಗ್ ಬೇಕು ಡೈರೆಕ್ಟರ್ದು ಕೆಲಸ ಅಂತಾನೆ ಹೇಳ್ತಾರೆ. ಅದೇ ಥರ ಅವರು ನಾನು ಹೇಳ್ದೆ ಇಲ್ಲಿ ನಾನು ಮಾಡಿದ ಸಿನಿಮಾ ತನಕನೂ ಅವ್ರೆಲ್ಲದಕ್ಕೂ ಯಾವುದಕ್ಕೂ ಇನ್ವಾಲ್ವ್ ಆಗ್ತಿರ್ಲಿಲ್ಲ. ನೀವು ಕತೆ ಹೇಳ್ಬಿಟ್ರೆ ಮುಗಿದೋಯ್ತು, ನಾನು ಬರೋದು, ಆ್ಯಕ್ಟ್ ಮಾಡೋರು, ಹೋಗೋರು. ಆಮೇಲೆ ಯಾವುದನ್ನು ಅದಾಗಲ್ಲ ಇದಾಗಲ್ಲ ಇದಾಗಲ್ಲ ಕಿರ್ಕ್ ಮಾಡಿದ್ದೆ ನಂಗೆ ಗೊತ್ತಿಲ್ಲ. ನಾನು ಇಲ್ದಾದ್ರೆ ಮೂರು ಸಿನಿಮಾ ಮಾಡೋಕ್ಕಾಗಲ್ಲ ಅವ್ರ ಜೊತೆಲಿ. ಅನ್ನು ಮತ್ತೆ ನಮ್ಮ ಹತ್ರ ಇಲ್ಲ.
ನಿಮ್ ಜೊತೆ ಯಾವತ್ತೂ ಮುಂಗೋಪ ತೋರಿಸ್ಕೊಂಡಿಲ್ಲ?
ನಾನು ಯಾರು ಈಗ ಮೂರು ಸಿನಿಮಾ ಮಾಡ್ತಾನೆ ಇರಲಿಲ್ಲ ನಾನು. ನಮ್ಮ ಹತ್ರ ಯಾವುದೇ ಒಂದು ಕಿರುಕುಳಾಗಲಿ ಏನೇ ಆಗಲಿ ಅಥವಾ ಲೇಟಾಗಿ ಬರೋದಾಗಲಿ ಅವರು ಮೊದಲೇ ಹೇಳ್ತಾರೆ ಬಂದ ಕೂಡಲೇ, ಗುರುಗಳೇ ನಾನು ಸ್ವಲ್ಪ ಒಂದು ನಾಲ್ಕೂವರೆಗೆ ಇವತ್ತು ಹೋಗ್ಬೇಕು, ನಾಲ್ಕೂವರೆಗೆ ಬಿಟ್ಬಿಡಿ ನನ್ನ ಅಂತಾರೆ. ಏನಾದ್ರು ಕೆಲಸ ಇದ್ರೆ ನಾನು ಅವಾಗ ನಾವು ಪ್ಲಾನ್ ಮಾಡ್ಕೊಂಡು ಅವ್ರನ್ನ ಕಳಿಸ್ಬಿಡ್ತಾ ಇದ್ದು ಅಷ್ಟೇ.
ಸರ್.